ಬೆಂಗಳೂರಿನ ವಾಸನ್ ಐ ಕೇರ್ ಆಸ್ಪತ್ರೆಯ ಆರ್.ಟಿ. ನಗರ ಶಾಖೆಯಲ್ಲಿ ಮಧುಮೇಹ ಜಾಗೃತಿಗೆ ಸಮರ್ಪಿತ ಡಯಾಬೆಟಿಕ್ ವಾಕ್ಥಾನ್ ಕಾರ್ಯಕ್ರಮ ಭಾನುವಾರ ಅದ್ದೂರಿಯಾಗಿ ನಡೆಯಿತು. ಮುಖ್ಯ ಅತಿಥಿಗಳಾದ ಭಾರತೀಯ ವೈದ್ಯಕೀಯ ಸಂಘದ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ವೀರಭದ್ರಯ್ಯ ಟಿ, ಐಎಎಸ್, ಉಪಾಧ್ಯಕ್ಷ ಡಾಕ್ಟರ್ ಮಹೇಶ್ ಕೆಎಂ ಹಾಗೂ ವಾಸನ್ ಐ ಕೇರ್ ಆಸ್ಪತ್ರೆಯ ಜ್ಯೇಷ್ಠ ನೇತ್ರ ತಜ್ಞೆ ಡಾ. ದೀಕ್ಷಾ ಇವರ ಸಾನ್ನಿಧ್ಯದಲ್ಲಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ದೊರೆಯಿತು. ಮಧುಮೇಹ ನಿಯಂತ್ರಣ, ಜೀವನಶೈಲಿ ಬದಲಾವಣೆ ಮತ್ತು ಡಯಾಬೆಟಿಕ್ ರೆಟಿನೋಪತಿಯ ಮುನ್ನೆಚ್ಚರಿಕೆ ಬಗ್ಗೆ ತಜ್ಞರು ಮಹತ್ವದ ಮಾಹಿತಿ ಹಂಚಿಕೊಂಡರು. ಉದ್ಘಾಟನೆಯ ಬಳಿಕ 3 ಕಿಲೋಮೀಟರ್ ವಾಕ್ಥಾನ್ ನಡೆಯಿತು. ಜನಸಾಮಾನ್ಯರಲ್ಲಿ ಮಧುಮೇಹದ ಕುರಿತು ಜಾಗೃತಿ ಮೂಡಿಸುವುದು ಮತ್ತು ನೇತ್ರ ಆರೋಗ್ಯದ ಮಹತ್ವ ಅರ್ಥೈಸುವುದು ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ.
Reels and social media. I know your generation is very much proficient in making reels. So please, all of you, whoever has many followers and you all are very good at making reels, please make a reel today about diabetic awareness. That is what I would ask you all to do. Okay? And all of us have already spoken about diabetes, the effect of diabetes on our health and on our eyes particularly. So please, at your home, please ask your parents, your grandparents to get checked for diabetes. And if they're already a known case of diabetes, as an ophthalmologist, I would all request you to get them screened for diabetic retinopathy, specifically because
Today, what we are celebrating? Any idea? When is the World Diabetes Day? So every year we celebrate on October 14th as a World Diabetes Day. You're not from which college? What students? What course? Electronics engineering. Okay, good. <clears throat> I myself, Dr. Mahesh. I am working as a faculty in Bangalore Medical College and presently Vice President of Indian Medical Association. So I first of all thank Vasan Eye Care team, all the organizers for inviting me to this event, and many, many congratulations for Vasan Eye Care team to organizing walkathon event on the occasion of the World Diabetes Day. So as you all know, the diabetes, India is the capital city for the diabetes. So any idea how many patients, how many cases are there in India, diabetes?
More than 100 million diabetes patients are there in India, and at least
ಅಲ್ಲಿ ಊಟ ತಿನ್ನೋದ್ರಿಂದ, ನಾವು ಎಕ್ಸಸೈಸ್ ಮಾಡೋದನ್ನು ಬಿಡೋದ್ರಿಂದ, ಮತ್ತೆ ನಾವು ಇವನ್ನೆಲ್ಲ ವಿದ್ಯಾರ್ಥಿಗಳಿರ್ತೀರಿ, ಬರೀ ಓದೋದ್ರ ಬಗ್ಗೆ ಹೆಚ್ಚಿನ ಗಮನ ಇರುತ್ತೆ. ಮತ್ತೆ ಕಂಪ್ಯೂಟರ್ ಮುಂದೆ ಕೂತ್ರೆ ಮತ್ತೆ ಎದ್ದೇಳೋದೇ ಇಲ್ಲ. ಊಟ ಮಾಡೋಕೆ ಕರಿಬೇಕು ಅಪ್ಪ ಅಮ್ಮ, ಬನ್ನಿ ಬನ್ನಿ ಊಟ ಮಾಡ್ರಿ ಅಂತ. ಸರಿ ಟೈಮ್ ಸರಿ ಊಟ ಮಾಡಲ್ಲ. ನೀವೆಲ್ಲ ನಾನು ನೋಡ್ತಾ ಇದ್ದೆ ಅವಾಗಿಂದ, ನಿಮ್ಮ ಕಣ್ಗಳೆಲ್ಲ ನೋಡಿದ್ರೆ ಬಹಳಷ್ಟು ಜನ ಅನಿಮಿಕ್ ಇದ್ದೀರಿ. ನೀವು ಟೆಸ್ಟೇ ಮಾಡಿಸ್ಕೊಂಡಿರಲ್ಲ, ಯಾಕಂದ್ರೆ ನೀವು ಸರಿಯಾಗಿ ತಿನ್ನಲ್ಲ. ಬ್ಯಾಲೆನ್ಸ್ ಡಯಟ್ನ ತಕೊಂಡ್ರೆ ಅನಿಮಿಯಾನ ನಾವು ಪ್ರಿವೆಂಟ್ ಮಾಡ್ಬೋದು. That's a preventable disease.
ಪ್ರತಿ ವರ್ಷ ಅಕ್ಟೋಬರ್ 14ನೇ ತಾರೀಕು ವಿಶ್ವದಾದ್ಯಂತ ವಿಶ್ವ ಮಧುಮೇಹ ದಿನಾಚರಣೆ ಅಂತ ಆಚರಿಸ್ತಾರೆ. ಸೊ ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಆಚರಿಸ್ತಾ ಇದ್ದೀವಿ. ಸೊ ಈ ವಿಶ್ವ ಮಧುಮೇಹದ ದಿನದ ಅಂಗವಾಗಿ ಇವತ್ತು ನಾವು ಒಂದು ನಡಿಗೆ ಕಾರ್ಯಕ್ರಮ, ಅಂದರೆ ಒಂದು ವಾಕಥಾನ್ ಕಾರ್ಯಕ್ರಮನ ವಾಸನ್ ಐ ಕೇರ್ ಅವರು ಈ ಕಾರ್ಯಕ್ರಮನ ಆಯೋಜಿಸಿದರು. ಈ ಕಾರ್ಯಕ್ರಮಕ್ಕೆ ಭಾರತೀಯ ವೈದ್ಯಕೀಯ ಸಂಘದ ಉಪಾಧ್ಯಕ್ಷರಾದಂಥ ನಾನು ಡಾಕ್ಟರ್ ಮಹೇಶ್ ಈ ಕಾರ್ಯಕ್ರಮಕ್ಕೆ ಒಂದು ಮುಖ್ಯ ಅತಿಥಿಯಾಗಿ ಆಗಮಿಸೋದಕ್ಕೆ ಭಾಳ ಸಂತೋಷ ಆಗ್ತಾಯಿದೆ. ಇದ್ರ ಜೊತೆಗೆ ವಾಸನ್ ಐ ಕೇರ್ ಟೀಮ್ ಅವರಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳು ಮತ್ತು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಏಕೆಂದರೆ ನಾವು ಬರೀ ಮಧುಮೇಹ ಪೇಷಂಟ್ಗಳನ್ನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡೋದು ಅಲ್ಲದೆ ಒಂದು ಸಮಾಜಕ್ಕೆ, ಒಂದು ಸಮಾಜಮುಖಿ ಕಾರ್ಯಕ್ರಮ, ಒಂದು ಸಾಮಾನ್ಯ ಜನರಿಗೆ ಈ ಕಾಯಿಲೆ ಬಗ್ಗೆ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮ ಏನು ವಾಸನ್ ಐ ಕೇರ್ ಮಾಡ್ತಾ ಇದೆ, ಅದಕ್ಕೆ ತುಂಬ ಶ್ಲಾಘನೀಯ. ಏಕೆಂದರೆ ಈ ಡಯಾಬಿಟಿಸ್ ಏನಿದೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತದಲ್ಲಿ ಪ್ರಪಂಚಕ್ಕೆ ಒಂದು ಕ್ಯಾಪಿಟಲ್ ಆಗಿದೆ, ರಾಜಧಾನಿ ಆಗಿದೆ ನಮ್ಮ ದೇಶ. ಒಂದು 100 ಮಿಲಿಯನ್ ಪೇಷಂಟ್ಸ್ ಅಷ್ಟು ಡಯಾಬಿಟಿಸ್ ನಮ್ಮ ಭಾರತ ದೇಶದಲ್ಲಿದ್ದಾರೆ. ಅದರಲ್ಲಿ 25 ಮಿಲಿಯನ್ ಪೇಷಂಟ್ಸ್ ಅಷ್ಟು ಡಯಾಬಿಟಿಕ್ ರಿಲೇಟೆಡ್ ಕಾಂಪ್ಲಿಕೇಶನ್ಸ್ ಆಗ್ತಾ ಇದೆ. 80ರಿಂದ 90% ಏನು ರೋಗಿಗಳು ಡಯಾಬಿಟಿಸ್ ಪೇಷಂಟ್ಸ್ ಇದ್ದಾರೆ, ಅದು ಬ್ಲೈಂಡ್ನೆಸ್ ಏನಿದೆ ಆ ಕುರುಡುತನನ ನಾವು ಪ್ರಿವೆಂಟ್ ಮಾಡ್ಬೋದು. ಅವಾಯ್ಡಬಲ್ ಬ್ಲೈಂಡ್ನೆಸ್ ಅಥವಾ ಪ್ರಿವೆಂಟಬಲ್ ಬ್ಲೈಂಡ್ನೆಸ್ ಅಂತ ಹೇಳ್ತಾರೆ. ಸೊ ಹೇಗೆ ಅದನ್ನು ಪ್ರಿವೆಂಟ್ ಮಾಡ್ಬೋದು ಅಂದರೆ ಈ ಥರ ಅರಿವು ಕಾರ್ಯಕ್ರಮ ಮುಖಾಂತರ, ಜೊತೆಗೆ ಯಾರು ಡಯಾಬಿಟಿಸ್ ಪೇಷಂಟ್ಸ್ ಇರ್ತಾರೆ 35 ವರ್ಷ ನಂತರದವರು 6 ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ಅವ್ರ ಕಣ್ಣಿನ ಪರೀಕ್ಷೆ ಮಾಡಿಕೊಂಡ್ರೆ ನಾವು ಕುರುಡುತನ, ಬ್ಲೈಂಡ್ನೆಸ್ ಏನಿದೆ ಅದನ್ನು ಪ್ರಿವೆಂಟ್ ಮಾಡ್ಬೋದು. ಸೊ ಈ ಕಾರ್ಯಕ್ರಮಕ್ಕೆ ನನ್ನ ಕರೆಸಿದಂಥ ವಾಸನ್ ಐ ಕೇರ್ ಅವ್ರಿಗೆ ಹಾಗೂ ಎಲ್ಲ ಸ್ಟೂಡೆಂಟ್ಸ್ಗೆ, ಇಲ್ಲಿ ನೆರೆದಿರುವಂಥ ಎಲ್ಲ ಜನಸಾಮಾನ್ಯರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು. Thank you.
Hello everybody, I am Dr. Harshita KM. I am practicing as a vitreoretina consultant and surgeon in Vasan Eye Care, RT Nagar, Bangalore. So on the occasion of World Diabetes Day, today Vasan Eye Care RT Nagar branch is organizing a walkathon, diabetic walkathon, mainly to create awareness about prevention and management of diabetes. As you all know, India has become the diabetic capital, and diabetes affects all the organs in the body, mainly the eyes, kidneys and the neurons. And in the early stages, you may not have any symptoms, but as the diabetic retinopathy progresses, you may experience visual loss or blindness, and therefore it is very important to get your dilated retinal examination done every year if you are a diabetic. Thank you.